ಫ್ರೆಂಡ್ಸ್, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Byadgi APMC market today report ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಎಂಡ್ ಮತ್ತು. Thank you for watching.
Hello friends, Byadgi APMC ಮಾರುಕಟ್ಟೆ ವರದಿ ದಿನಾಂಕ 2ನೇ ತಾರೀಖು ಫೆಬ್ರವರಿ 2026, ಸಮಯ 2:30 PM. ರೈತ ಬಂಧುಗಳೇ, ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬ್ಯಾಡಗಿಯ ಇಂದಿನ ಮಧ್ಯಾಹ್ನ ರಿಪೋರ್ಟ್. ಅಂತಿಮ ಸ್ಥಿತಿ ಮೆಣಸಿನಕಾಯಿ ಆಗಮನ ಮತ್ತು ದರ ವಿವರ. ಈಗ ಮಾತಾಡೋಣ ಕಡ್ಡಿ ಮೆಣಸಿನಕಾಯಿ ಬಗ್ಗೆ. ಗರಿಷ್ಠ ದರ 62,499, ಸರಾಸರಿ ದರ 43,009, ಕಡಿಮೆ ದರ 4,589. ಈಗ ಮಾತಾಡೋಣ ಡಬ್ಬಿ ಮೆಣಸಿನಕಾಯಿ ಬಗ್ಗೆ. ಗರಿಷ್ಠ ದರ 75,555, ಸರಾಸರಿ ದರ 45,109, ಕಡಿಮೆ ದರ 5,369. ಈಗ ಮಾತಾಡೋಣ ಗುಂಟೂರು ಮೆಣಸಿನಕಾಯಿ ಬಗ್ಗೆ. ಗರಿಷ್ಠ ದರ 18,009, ಸರಾಸರಿ ದರ 14,509, ಕಡಿಮೆ ದರ 1,909. ಒಟ್ಟು ಮಾರುಕಟ್ಟೆ ವಿವರ. ದಲಾಲರ ಸಂಖ್ಯೆ 776, ನೋಂದಾಯಿತ ಲಾಟ್ ಸಂಖ್ಯೆ 759, ಒಟ್ಟು ಲಾಟ್.
ಇದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಬ್ಯಾಡಗಿಯ ಇಂದಿನ ಮಧ್ಯಾಹ್ನ 2:30 PM ಗಂಟೆ ಅಂತಿಮ ಸ್ಥಿತಿಗಳಿಗೆ ವರದಿ. ಮೆಣಸಿನಕಾಯಿ ಆಗಮನ ಮತ್ತು ದರ ವಿವರ. ಕಡ್ಡಿ ಮೆಣಸಿನಕಾಯಿ ಆಗಮನ ಗರಿಷ್ಠ ದರ 62,499, ಸರಾಸರಿ ದರ 43,009, ಕಡಿಮೆ ದರ 4,589 ಚೀಲ. ಡಬ್ಬಿ ಮೆಣಸಿನಕಾಯಿ ಆಗಮನ 5,369, ಕಡಿಮೆ ದರ. ಗರಿಷ್ಠ ದರ 75,555, ಸರಾಸರಿ ದರ 45,190. ಈಗ ಮಾತಾಡೋಣ ಗುಂಟೂರು ಮೆಣಸಿನಕಾಯಿ ಬಗ್ಗೆ. ಆಗಮನ 1,909, ಕಡಿಮೆ ದರ. ಗರಿಷ್ಠ ದರ 18,009, ಸರಾಸರಿ ದರ 14,509. ಒಟ್ಟು ಮಾರುಕಟ್ಟೆ ವಿವರ. ದಲಾಲರ ಸಂಖ್ಯೆ 776, ನೋಂದಾಯಿತ ಲಾಟ್ ಸಂಖ್ಯೆ 759, ಒಟ್ಟು ಲಾಟ್ ಸಂಖ್ಯೆ 9,785. ವಿರೂಪಗಾರರ ಸಂಖ್ಯೆ 356, ಒಟ್ಟು ವಿರೂಪಗಾರರು ಬಿಡಿಗಳು 1,11,713. ಒಟ್ಟು આવಕ್ ಚೀಲಗಳಲ್ಲಿ 59,612 ಚೀಲ. ಧಾರಣೆ ಸ್ಥಿತಿ ಮಾಹಿತಿ: ಹೆಚ್ಚಿಗೆ ಧಾರಣೆ ಇರುವ ಡಬ್ಬಿ ಮೆಣಸಿನಕಾಯಿ 18 ಚೀಲ, ಹೆಚ್ಚಿಗೆ ಧಾರಣೆ ಇರುವ ಕಡ್ಡಿ ಮೆಣಸಿನಕಾಯಿ KDL 4 ಚೀಲ. ಮುಕ್ತಾಯ. ಇದು ಇಂದಿನ ಬ್ಯಾಡಗಿ APMC ಮಾರುಕಟ್ಟೆಯ ನವೀಕೃತ ವರದಿ. ರೈತರು ತಮ್ಮ ಗುಣಮಟ್ಟದ ಮೆಣಸಿನಕಾಯಿಯನ್ನು ತಂದು ಉತ್ತಮ ದರ ಪಡೆಯಲು ಈ ಮಾಹಿತಿ ಉಪಯೋಗಿಸಿಕೊಳ್ಳಿ. ಇನ್ನಷ್ಟು ನಿಖರವಾದ ಮಾರುಕಟ್ಟೆ ಅಪ್ಡೇಟ್ಗಳಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.